ಎ ವೇಗವು ಬಿ ವೇಗಕ್ಕಿಂತ ಮೂವತ್ತು ಪರ್ಸೆಂಟ್ ಜಾಸ್ತಿ ಐತಿ ಅಂದ್ರೆ ಬಿ ವೇಗ ಹತ್ತು ಇತ್ತು ಅಂದ್ರೆ ಎ ವೇಗ ಎಷ್ಟಾಗೈತಿ ಇಲ್ಲಿ? ಮೂವತ್ತು ಪರ್ಸೆಂಟ್ ಜಾಸ್ತಿ ಅಂದ್ರೆ ಹದಿಮೂರು ಆಕತಿ. ಎ ಮತ್ತು ಬಿ ಅವರು ನೂರ ಹದಿನೇಳು ಮೀಟರ್ ಉದ್ದದ ಓಟದಲ್ಲಿ ಸ್ಪರ್ಧಿಸ್ತಾರೆ. ಅಂದ್ರೆ ಇಲ್ಲಿ ಎ ಟೈಮಿಂಗ್ ಎಷ್ಟಾಗೈತಿ? ಇಲ್ಲಿ ಎ ಟೈಮ್ ನೂರ ಹದಿನೇಳು ಡಿವೈಡೆಡ್ ಬೈ ಹದಿಮೂರು ಮಾಡಿದ್ರೆ ಒಂಬತ್ತು ಸೆಕೆಂಡ್ ಆಕತಿ. ಸ್ಪರ್ಧೆ ಸಮಬಲವಾಗಿ ಮುಗಿಯಲು ಎ ಬಿಗೆ ಎಷ್ಟು ದೂರದ ಹೆಡ್ ಸ್ಟಾರ್ಟ್ ಮಾಡ್ಬೇಕಂತ ಕೊಟ್ರೆ ಅಂದ್ರೆ ಒಂಬತ್ತು ಸೆಕೆಂಡ್ನ್ಯಾಗ ಬಿ ಎಷ್ಟು ಎಷ್ಟು ದೂರ ಓಡ್ತಾನೆ ಇಲ್ಲಿ? ಒಂಬತ್ತು ಎಂಟು ಹತ್ತು ಅಂದ್ರೆ ತೊಂಬತ್ತು ಮೀಟ್ರ್ ಓಡ್ತಾನೆ. ಅಂದ್ರೆ ಅವಾಗ ಎಷ್ಟು ಹೆಡ್ ಸ್ಟಾರ್ಟ್ ಕೊಡ್ಬೇಕು? ಟೋಟಲ್ ನೂರ ಹದಿನೇಳು ತೊಂಬತ್ತು ಮೀಟ್ರ್ ಅಂದ್ರೆ ನೂರ ಹದಿನೇಳು ಮೈನಸ್ ತೊಂಬತ್ತು ಮೈನಸ್ ಮಾಡಿದ್ರೆ ಇಪ್ಪತ್ತೇಳು ಮೀಟ್ರ್ ಅವಾಗ ಹೆಡ್ ಸ್ಟಾರ್ಟ್ ಕೊಡ್ಬೇಕಾಕತಿ. ಅಂದ್ರೆ ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಕತಿ. ನಮ್ಮ channel subscribe ಮಾಡಿಲ್ಲ subscribe ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹದಿನೈದು ಪರ್ಸೆಂಟ್ ಮತ್ತು ಇಪ್ಪತ್ತೈದು ಪರ್ಸೆಂಟ್ ಎಂಬ ಎರಡು ರಿಯಾಯಿತಿಗಳನ್ನು ಸಮವಾದ ಏಕೈಕ ರಿಯಾಯಿತಿ ಎಷ್ಟು ಅಂತ ಕೊಟ್ಟರೆ ನೋಡಿ ಇಲ್ಲಿ ಹದಿನೈದು ಪ್ಲಸ್ ಇಪ್ಪತ್ತೈದು ಮೈನಸ್ ಹದಿನೈದು ಇಂಟು ಇಪ್ಪತ್ತೈದು ಡಿವೈಡ್ ಬೈ ನೂರು ಆಕತಿ. ಇದೇನಾಗತ್ತೆ? ನಲ್ವತ್ತು minus three point seven five ಆಕತಿ. ಅಂದ್ರೆ ಎಷ್ಟಾಗುತ್ತೆ? ಮೂವತ್ತಾರು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟೇಜ್ ಡಿಸ್ಕೌಂಟ್ ಆಕತಿ. ಆಪ್ಷನ್ ಇಲ್ಲಿ ಎ ಕರೆಕ್ಟ್ ಆಕತಿ. ನಿರ್ದಿಷ್ಟ ಪ್ರಮಾಣದ ಹಣವನ್ನು ವಾರ್ಷಿಕ ಏಳು ಪರ್ಸೆಂಟ್ ದರದಾಗ ಐದು ವರ್ಷಗಳಲ್ಲಿ ಸರಳ ಬಡ್ಡಿ ಕೊಡ್ತಾರೆ. ಸರಳ ಬಡ್ಡಿ ನಾಲ್ಕು ಸಾವಿರದ ಹದಿನಾರು ಪಾಯಿಂಟ್ ಇಪ್ಪತ್ತೈದು ಆದ್ರೆ ಆ ಪ್ರಿನ್ಸಿಪಲ್ ಎಷ್ಟಾಗುತ್ತೆ ಅಂತ ಕೇಳ್ಯಾರ. ಇಲ್ಲಿ ಪ್ರಿನ್ಸಿಪಲ್ ಇದು ರೇಟ್ ಐದು ವರ್ಷಕ್ಕೆ ಎಷ್ಟಾಗತ್ತೆ ಇಲ್ಲಿ? ಏಳು ಇಂಟು ಐದು ಮಾಡಿದ್ರೆ ಮೂವತ್ತೈದು ಪರ್ಸೆಂಟ್ ಆಗತ್ತೆ. ಈ ಮೂವತ್ತೈದು ಪರ್ಸೆಂಟ್ ಏನಾಕತಿ? ಬಡ್ಡಿ ಆಕತಿ. ಅದರ ವ್ಯಾಲ್ಯೂ ಎಷ್ಟು ಕೊಟ್ಟಾನ ಇಲ್ಲಿ? ನಾಲ್ಕು ಸಾವಿರದ ಹದಿನಾರು ಪಾಯಿಂಟ್ ಇಪ್ಪತ್ತೈದು ಕೊಟ್ಟಾನ. ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಏನಾಗತ್ತೆ ಇಲ್ಲಿ? ಪ್ರಿನ್ಸಿಪಲ್ ಆಕತಿ. ಇದು ಎಷ್ಟೇ ಆಗತ್ತೆ ಇಲ್ಲಿ? ನೂರ ಹದಿನಾಲ್ಕು ಪಾಯಿಂಟ್ ಏಳು ಐದು ಆಗತ್ತೆ. ಇಲ್ಲಿ ನೂರ ಹದಿನಾಲ್ಕು ಪಾಯಿಂಟ್ ಏಳು ಐದು ಮಲ್ಟಿಪ್ಲೈ ಮಾಡಿದ್ರೆ ಏನಾಗ್ತೈತಿ? ಹನ್ನೊಂದು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಪ್ರಿನ್ಸಿಪಲ್ ಆಕತಿ. ಇಲ್ಲಿ ಆಪ್ಷನ್ ಸಿ ಕರೆಕ್ಟ್ ಆಕತಿ. ಒಬ್ಬ ವ್ಯಕ್ತಿ ಎಂಟು ಗಂಟೆಗಳಲ್ಲಿ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಕಾರ್ ಚಾಲನೆ ಮಾಡ್ತಾನೆ. ಐದು ಗಂಟೆಗಳಲ್ಲಿ ನಲ್ವತ್ತು ಕಿಲೋಮೀಟರ್ ಸೈಕಲ್ ಸವಾರಿ ಮಾಡ್ತಾನೆ ಮತ್ತು ಏಳು ಗಂಟೆ ಒಳಗೆ ನಲ್ವತ್ತು ಕಿಲೋಮೀಟರ್ ನಡೆದು ಹೋಗ್ತಾನೆ. ಹಂಗಾರೆ ಆ ವ್ಯಕ್ತಿ ಸರಾಸರಿ ವೇಗ ಕಂಡುಹಿಡ್ರಿ ಅಂತ ಕೊಟ್ರೆ ಸರಾಸರಿ ವೇಗ ಏನಾಕತಿ ಫಾರ್ಮುಲಾ ಇಲ್ಲಿ? Total distance divide by total time ಆಕತಿ. ಟೋಟಲ್ ಡಿಸ್ಟೆನ್ಸ್ ಆಕತಿ ಇಲ್ಲಿ ಮುನ್ನೂರ ಇಪ್ಪತ್ತು ನಲ್ವತ್ತು ಪ್ಲಸ್ ನಲ್ವತ್ತು. ಟೈಮ್ ಎಷ್ಟು ಅಂತ ನೀವು ಟೋಟಲ್ ಎಂಟು ಪ್ಲಸ್ ಐದು ಪ್ಲಸ್ ಏಳು ಆಕತಿ. ನಾಲ್ಕುನೂರು ಡಿವೈಡೆಡ್ ಬೈ ಇಪ್ಪತ್ತು ಆಕತಿ. ಅಂದರೆ ಎಷ್ಟಾಗುತ್ತೆ? ಇಪ್ಪತ್ತು ಕಿಲೋಮೀಟರ್ ಪರ್ ಅವರ್ ಒಂದು ಅವರೇಜ್ ಸ್ಪೀಡ್ ಆಕತಿ. ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಕತಿ. ನೋಡ್ರಿ, ಈ ಪ್ರಶ್ನೆಗೆ ಆನ್ಸರ್ನ ಕಮೆಂಟ್ ಮಾಡಿರಿ. ಎರಡು ವರ್ಷಗಳ ಹಿಂದೆ ಒಂದು ಪಟ್ಟಣದ ಜನಸಂಖ್ಯೆ ಅರವತ್ತು ಸಾವಿರ ಇತ್ತು. ಮೊದಲ ವರ್ಷ ಐದು ಪರ್ಸೆಂಟ್ ಜಾಸ್ತಿ ಆಕತಿ, ಎರಡನೇ ವರ್ಷ ಐದು ಪರ್ಸೆಂಟ್ ಕಡಿಮೆ ಆದ್ರೆ ಪಟ್ಟಣ ಪ್ರಸ್ತುತ ಜನಸಂಖ್ಯೆ ಎಷ್ಟು ಅಂತ ಕೊಟ್ರೆ ಮೊದಲಕ್ಕೆ ಎಷ್ಟು ಐತ್ರಿ ಇದು? ಅರವತ್ತಾರು ಸಾವಿರ ಐತಿ. ಒಂದಕ್ಕೆ ಐದು ಪರ್ಸೆಂಟ್ ಜಾಸ್ತಿ ಅಂದ್ರೆ ಏನಾಗತ್ತೆ? ಒನ್ ಬೈ ಇಪ್ಪತ್ತು ಅಂದ್ರೆ ಇಪ್ಪತ್ತೊಂದು ಡಿವೈಡ್ ಬೈ ಇಪ್ಪತ್ತು. ಆಮೇಲೆ ಐದು ಪರ್ಸೆಂಟ್ ಕಮ್ಮಿ ಅಂದ್ರೆ ಹತ್ತು ಬೈ ಇಪ್ಪತ್ತು ಆಗತ್ತೆ. ಎಷ್ಟು ಬರ್ತಿದ್ರ ವ್ಯಾಲ್ಯೂ? ಎರಡು ಜೀರೋ ಎರಡು ಜೀರೋ ಕ್ಯಾನ್ಸಲ್, ಎರಡು ಎರಡಲೇ ನಾಲ್ಕು ಆಗತ್ತೆ. ಏನಾಗುತ್ತೆ ಇದು? ನೂರ ಅರವತ್ತೈದು ಆಕತಿ. ಟೋಟಲ್ ಅರವತ್ತೈದು ಸಾವಿರದ ಎಂಟುನೂರ ಮೂವತ್ತೈದು ಆಕತಿ. ಆಪ್ಷನ್ ಬಿ ಇಲ್ಲೇ ಕರೆಕ್ಟ್ ಆಗತಿ.
ಪಿ ಕ್ಯೂ ಆರ್ ಒಂದು ಕೆಲಸನ ಮಾಡ್ತಾರೆ. ಪಿ ಕ್ಯೂ ಮತ್ತು ಆರ್ ಇಬ್ಬರು ಸೇರಿ ಮಾಡಬಲ್ಲ ಕೆಲಸದಷ್ಟೇ ಕೆಲಸವನ್ನು ಪಿ ಒಬ್ಬನ ಮಾಡ್ತಾನೆ ಅಂತ ಕೊಟ್ಟಾರ. ಅಂದ್ರೆ ಒಂದು ದಿವ್ಸದ ಕೆಲಸ ಏನಾಗೈತಿ? ಪಿ ಇದು ಒನ್ ಬೈ ಪಿ ಆಕೈತಿ. ಅದು ಒನ್ ಬೈ ಕ್ಯೂ ಮತ್ತು ಒನ್ ಬೈ ಆರ್ ಅಂದ್ರೆ ಆರ್ ಮತ್ತು ಕ್ಯೂ ಮಾಡೋದು ಅಷ್ಟ ಟೈಮ್ ತೊಗೊಂತಾನ. ಪಿ ಮತ್ತು ಕ್ಯೂ ಇಬ್ಬರು ಸೇರಿ ಕೆಲಸನ ಎಂಟು ಬೈ ಎಂಟು ಗಂಟೆ ಇಪ್ಪತ್ನಾಲ್ಕು ನಿಮಿಷ ಮುಗಿಸ್ತಾರೆ ಅಂತ ಕೊಟ್ರೆ, ಅಂದ್ರೆ one by P plus one by Q ಎಂಟು ಗಂಟೆ ಇಪ್ಪತ್ನಾಲ್ಕು ನಿಮಿಷದ ಫ್ರ್ಯಾಕ್ಷನ್ ಏನಾಗೈತಿ? ಇದು ಐದು ಬೈ ನಲ್ವತ್ತೆರಡು ಅವರ್ ಆಕೈತಿ. ಏನಾಗ್ತದೆ ಇದು? ಒಳ್ಳೆ ಇಲ್ಲಿ ಒನ್ ಬೈ ಪಿ ವ್ಯಾಲ್ಯೂ ಏನೈತಿ ಇಲ್ಲಿ equal one by Q plus one by R ಐತಿ. ಅಂದ್ರೆ one by Q plus one by R ಇದ್ರ ವ್ಯಾಲ್ಯೂ ಹಾಕೊಂತೀನಿ ಇಲ್ಲಿ. One by Q is equal to ಐದು ಬೈ ನಲ್ವತ್ತೆರಡು ಆಕೈತಿ. ಆರ್ ವ್ಯಾಲ್ಯೂ ಕೊಟ್ರೆ ಆರ್ ಒಬ್ಬನ ಅದನ್ನ ನಲ್ವತ್ತೆರಡು ಗಂಟೆ ಮಾಡ್ಬತ್ತಾನ ಅಂತಂದು ಅಂದ್ರೆ ಇದೇನಾಯ್ತು? Two by Q plus one by ನಲ್ವತ್ತೆರಡು is equal to ಐದು ಬೈ ನಲ್ವತ್ತೆರಡು ಆಯ್ತು. Two by Q is equal to ಐದು ಬೈ ನಲ್ವತ್ತೆರಡು ಮೈನಸ್ ಒಂದು ಬೈ ನಲ್ವತ್ತೆರಡು ಆಕೈತಿ. Two by Q is equal to ನಾಲ್ಕು ಬೈ ನಲ್ವತ್ತೆರಡು ಆಯ್ತು. ಎರಡು ಒಂದೇ ಎರಡು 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 ಒಂದೇ ಎರಡು ಇಪ್ಪತ್ತೊಂದು. ಕ್ಯೂ is equal to ಇಪ್ಪತ್ತೊಂದು ಅವರ್ ಆಕೈತಿ. ಅಂದ್ರೆ ನಮ್ಗೇನು ಕೇಳ್ಯಾರ? ಕ್ಯೂ ಒಬ್ಬನೇ ಎಷ್ಟು ಅವರ್ ಗಂಟೆಲೆ ಮಾಡ್ತಾನಂತ ಕೊಟ್ರ ಅಂದ್ರೆ ಇಪ್ಪತ್ತೊಂದು ಆಕೈತಿ. ಆಪ್ಷನ್ ಡಿ ಕರೆಕ್ಟ್ ಆಕೈತಿ. ಒಂದು ಶೃಂಗಾಕಾರದ ಪಾತ್ರೆ ತಳದ ರೇಡಿಯಸ್ ಐದು ಸೆಂಟಿಮೀಟರ್ ಮತ್ತು ಹೈಟ್ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಆಗೈತಿ. ಈ ಪಾತ್ರೆ ಸಂಪೂರ್ಣವಾಗಿ ನೀರಿಂದ ತುಂಬಿದ್ದು ಆ ನೀರನ್ನು ತಳದ ರೇಡಿಯಸ್ ಹತ್ತು ಸೆಂಟಿಮೀಟರ್ ಇರುವ ಸಿಲಿಂಡರ್ ಆಕಾರ ಪಾತ್ರೆಗೆ ಸುರಿತಾರ. ಹಂಗಾರ ಸಿಲಿಂಡರ್ ಪಾತ್ರೆ ನೀರಿನ ಆಳ ಎಷ್ಟು ಸೆಂಟಿಮೀಟರ್ ಆಕೈತಿ ಅಂತ ಕೇಳ್ಯಾರ ಇಲ್ಲಿ. ನೋಡ್ರಿ, ಇದು ವಾಲ್ಯೂಮ್ ಆಫ್ ಕೋನ್ ಈಕ್ವಲ್ ಆಗಿ ವಾಲ್ಯೂಮ್ ಆಫ್ ಸಿಲಿಂಡರ್ ಆಕೈತಿ. ಅಂದ್ರೆ ಇಲ್ಲಿ ಬರೇ ವಾಲ್ಯೂಮ್ ಚೇಂಜ್ ಆಕೈತಿ. ನೀರನ್ನ ಈ ಪಾತ್ರೆಯಿಂದ ಆ ಪಾತ್ರೆಗೆ ಹಾಕಿದ್ರೆ ಏನಾಕೈತಿ? ವಾಲ್ಯೂಮ್ ಚೇಂಜ್ ಆಕೈತಿ. ಅಂದ್ರೆ one by three pi r square h ಕೋನದ್ದಾಗುತ್ತೆ. Cylinder ಏನಾಗುತ್ತೆ? ಪೈ ಆರ್ ಸ್ಕ್ವೇರ್ ಎಚ್ ಆಗುತ್ತೆ. ಈ ಪೈ ಈ ಪೈ ಕ್ಯಾನ್ಸಲ್ ಆಗುತ್ತೆ. ಇದರದ್ದು ರೇಡಿಯಸ್ ಎಷ್ಟು ಕೊಟ್ಟರೆ ಕೋನಿಂದ ಐದು ಕೊಟ್ಟರೆ, ಹೈಟ್ ಇಪ್ಪತ್ನಾಲ್ಕು ಕೊಟ್ಟರೆ, one by three pi square ಇಪ್ಪತ್ತೈದು ಇಂಟು ಎಚ್ ಇಪ್ಪತ್ನಾಲ್ಕು. ಇಲ್ಲಿ ರೇಡಿಯಸ್ ಹತ್ತು ಸ್ಕ್ವೇರ್ ಕೊಟ್ಟರೆ ಇದ್ರದ್ದು ಹೈಟ್ ಏನಾಗುತ್ತೆ ಅಂತ ಕೇಳಿದ್ರೆ ಇದು ಮೂರೊಂದೇ ಮೂರೆಂಟ್ಲೆ ಇಪ್ಪತ್ನಾಲ್ಕು ಆಕೈತಿ. ಇಪ್ಪತ್ತೈದು ಒಂದೇ ಐದು ಇಪ್ಪತ್ತೈದು ನಾಲ್ಕಲೆ ನಾಲ್ಕು ಒಂದೇ ನಾಲ್ಕು ಎರಡು. ಹೈಟ್ ಎಷ್ಟಾಯ್ತು ಇಲ್ಲಿ? ಎರಡು ಸೆಂಟಿಮೀಟ್ರ್ ಬರ್ತೈತಿ. ಆಪ್ಷನ್ ಸಿ ಇಲ್ಲೇ ಕರೆಕ್ಟ್ ಆಕೈತಿ. ಮೂರು ಪಾಲುದಾರರು ಎ ಬಿ ಸಿ ಒಂದು ವ್ಯವಹಾರದಲ್ಲಿ ಆರಂಭಿಸ್ತಾರೆ. ಲಾಭ ಕ್ರಮವಾಗಿ ಎರಡು ರೇಷು ಮೂರು ರೇಷು ಐದು ಅನುಪಾತದಾಗೈತೆ. ಅಂದ್ರೆ ಎ ಬಿ ಸಿ ಏನೈತಿ ಎರಡು ರೇಷು ಮೂರು ರೇಷು ಐದು ಐತಿ. ಹಂಚಿಕೊಳ್ಳಲು ನಿರ್ಧರಿಸಿ. ಬಿ ಪಾಲು ಏಳು ಲಕ್ಷದ ಐವತ್ತೈದು ಸಾವಿರ ಐತಿ. ಬಿ ಪಾಲು ಎಷ್ಟೈತಿ? ಏಳು ಲಕ್ಷದ ಐವತ್ತು ಸಾವಿರ ಆಗಿದ್ದರೆ ಒಟ್ಟು ಲಾಭ ಎಷ್ಟಾಗತ್ತೆ ಅಂತ ಕೇಳ್ಯಾರ. ಇದು ಇದು ಇಂಟು ಎಷ್ಟಾಗುತ್ತೆ? ಎರಡು ಲಕ್ಷದ ಐವತ್ತ ಆರು ಆಗಿರ್ತೈತಿ. ಟೋಟಲ್ ಎಷ್ಟು ಲಾಭ ಅಂತ ಕೇಳಿದ್ರೆ ಸಮ್ ಎಷ್ಟಾಗೈತಿ? ಇದು ಹತ್ತು ಆಕೈತಿ. ಹತ್ತು ಇಂಟು ಎರಡು ಲಕ್ಷದ ಐವತ್ತು ಸಾವಿರ ಮಾಡಿದ್ರೆ ಎಷ್ಟು ಬರ್ತೈತಿ? ಇಪ್ಪತ್ತೈದು ಲಕ್ಷ ರೂಪಾಯಿ ಟೋಟಲ್ ಪ್ರಾಫಿಟ್ ಆಗಿರ್ತೈತಿ. ಆಪ್ಷನ್ ಸಿ ಇಲ್ಲಿ ಕರೆಕ್ಟ್ ಆಕೈತಿ. ಸ್ಟಾಪೇಜ್ ಸಮಯವನ್ನು ಹೊರತುಪಡಿಸಿ ಟ್ರಕ್ನ ವೇಗ ತೊಂಬತ್ತು ಕಿಲೋಮೀಟರ್ ಪರ್ ಅವರ್ ಐತಿ. ಸ್ಟಾಪೇಜ್ ಸಮಯವನ್ನು ಸೇರಿಸಿದಾಗ ಟ್ರಕ್ ಮೂವತ್ತಾರು ಕಿಲೋಮೀಟರ್ ಆಗಿದ್ರೆ ಟ್ರಕ್ ಪ್ರತಿ ಗಂಟೆಗೆ ಎಷ್ಟು ನಿಮಿಷ ನಿಲ್ಲುತ್ತೆ ಅಂತ ಕೇಳಿದ್ರೆ ನೋಡ್ರಿ, ಇದು ಫಾರ್ಮುಲ ಏನಾಕತಿ? ಸ್ಟಾಪ್ ಟೈಮಿಂಗ್ ಇಲ್ಲಿ ಡಿಫ್ರೆನ್ಸ್ ಸ್ಪೀಡ್ divided by speed without stop without stop into ಇಲ್ಲೇ ನಿಮಿಷದ ಏನೈತಿ ಅರವತ್ತು ನಿಮಿಷ. ಡಿಫ್ರೆನ್ಸ್ ಏನಾಕತಿ ತೊಂಬತ್ತು ಮೈನಸ್ ಮೂವತ್ತಾರು ಡಿವೈಡೆಡ್ ಬೈ ಏನೈತಿ ತೊಂಬತ್ತು ಇಂಟು ಅರವತ್ತು ಆಗೈತಿ. ಎಷ್ಟು ಬರ್ತಿದೆ ಡಿಫ್ರೆನ್ಸ್? ಐವತ್ನಾಲ್ಕು ಡಿವೈಡೆಡ್ ಬೈ ತೊಂಬತ್ತು ಇಂಟು ಅರವತ್ತು, ಜೀರೋ ಜೀರೋ ಮೂರೆರಡ್ಲೆ ಮೂರು ಮೂರಲೆ ಮೂರೊಂದ್ಲೆ ಮೂರೆಂಟ್ಲೆ ಹದ್ ಮೂವತ್ತಾರು ನಿಮಿಷ ಸ್ಟಾಪ್ ಮಾಡ್ತೈತಿ. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆಕೈತಿ. ಒಬ್ಬ ವ್ಯಕ್ತಿ ಸಂಬಳ ಮೊದಲು ನಲ್ವತ್ತು ಪರ್ಸೆಂಟ್ ಕಡಿಮೆ ಮಾಡ್ತಾರೆ, ಮತ್ತು ನಲ್ವತ್ತು ಪರ್ಸೆಂಟ್ ಹೆಚ್ಚಿದ್ರೆ ಅವನ ಅಂತಿಮ ಸಂಬಳ ಎಷ್ಟು ಪ್ರತಿಶತ ಕಡಿಮೆ ಆಕೈತಿ ಅಂತ ಕೇಳಿದ್ರೆ, ಇದು ಕಡಿಮೆ ಆಗೋ ಫಾರ್ಮುಲಾ ನೋಡ್ರಿ, ಇದು X square divided by hundred ಆಕತಿ. ನಲ್ವತ್ತು ಸ್ಕ್ವೇರ್ ಡಿವೈಡೆಡ್ ಬೈ ಹಂಡ್ರೆಡ್ ಏನಾಕತಿ ಇದು ಹದಿನಾರು ನೂರು ಡಿವೈಡೆಡ್ ಬೈ ನೂರು ಮಾಡಿದ್ರೆ ಹದಿನಾರು ಪರ್ಸೆಂಟೇಜ್ ಡಿಕ್ರೀಸ್ ಆಕತಿ. ಆಪ್ಷನ್ ಬಿ ಕರೆಕ್ಟ್ ಆಕತಿ. ಇಲ್ಲಾಂದ್ರೆ ಇನ್ನೊಂದು ಮೆಥಡ್ ಮೈನಸ್ ನಲ್ವತ್ತು ಡಿಕ್ರೀಸ್ ಆಗಿದ್ದು ಪ್ಲಸ್ ನಲ್ವತ್ತು, ಇದು ಮೈನಸ್ ಇಂಟು ಮೈನಸ್ ಏನಾಕತಿ ಮೈನಸ್ ಇಂಟು ಪ್ಲಸ್ ಮೈನಸ್ ನಲ್ವತ್ತೆಂಟು ನಲ್ವತ್ತು ಡಿವೈಡ್ ಬೈ ನೂರು ಆತು. ಇವೆರಡು ಕ್ಯಾನ್ಸಲ್, ಜೀರೋ ಜೀರೋ ಹದಿನಾರು ಪರ್ಸೆಂಟೇಜ್ ಏನಾಯ್ತು ಡಿಕ್ರೀಸ್ ಆಕತಿ. ನೋಡಿ, ರೀಟಾ ಅನ್ನೋರು ಒಂದು ಕಾರ್ನ ಹನ್ನೆರಡು ಸಾವಿರಕ್ಕೆ ಖರೀದಿಸಿ ಅದನ್ನು ಹದಿನಾಲ್ಕು ಸಾವಿರದ ಐನೂರಕ್ಕೆ ಮಾರ್ತಾರೆ. ಹಂಗಾದ್ರೆ ಶೇಕಡ ಲಾಭ ಎಷ್ಟಾಗುತ್ತೆ ಅಂತ ಕೇಳಿದ್ರೆ ಎರಡರದ್ದು ಡಿಫ್ರೆನ್ಸ್ ಪ್ರಾಫಿಟ್ ಎಷ್ಟೈತಿ ಇಲ್ಲಿ ಎರಡು ಸಾವಿರದ ಐನೂರು ಐತಿ ಡಿವೈಡೆಡ್ ಬೈ ಹನ್ನೆರಡು ಸಾವಿರ ಇಂಟು ನೂರು ಆಕತಿ. ಏನಾಗೈತಿ ಇದು ಜೀರೋ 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 ಕ್ಯಾನ್ಸಲ್ ಆಗಿ ಎರಡುನೂರ ಐವತ್ತು ಡಿವೈಡ್ ಬೈ ಹನ್ನೆರಡು ಮಾಡಿದ್ರೆ ಇಪ್ಪತ್ತು ಪಾಯಿಂಟ್ ಎಂಟು ಮೂರು ಪರ್ಸೆಂಟೇಜ್ ಪ್ರಾಫಿಟ್ ಆಕತಿ. ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕತಿ. ನೋಡಿ, ಒಂದು ಉದ್ಯಾನವನದಾಗ ಮುನ್ನೂರು ಮರಗಳು ಇದ್ವು, ಅದ್ರಾಗ ಎರಡ್ನೂರ ನಲ್ವತ್ತು ಮರಗಳು ಬೀಳ್ತಾವು. ಹಂಗ ಉಳಿದ ಮರಗಳ ಸಂಖ್ಯೆ ಪ್ರತಿಶತ ಏನಂತ ಕೇಳ್ಯಾರ. ಮುನ್ನೂರು ಮೈನಸ್ ಎರಡ್ನೂರ ನಲ್ವತ್ತು ಡಿವೈಡೆಡ್ ಬೈ ಮುನ್ನೂರು ಇಂಟು ನೂರು ಮಾಡಿದ್ರೆ ಏನಾಕತಿ ಇದು ಐವತ್ತೇಳು ಡಿವೈಡೆಡ್ ಬೈ ಮುನ್ನೂರು ಇಂಟು ನೂರು ಆಕತಿ. ಅಂದ್ರೆ ಹತ್ತೊಂಬತ್ತು ಪರ್ಸೆಂಟೇಜ್ ನಿಂತಿರ್ತಾವೆ. ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕತಿ. ನೋಡ್ರಿ, ಆರು ಗಂಡಸರು ಅಥವಾ ಎಂಟು ಮಹಿಳೆಯರು ಒಂದು ಕೆಲಸ ಒಂದು ಕೆಲಸನ ಇಪ್ಪತ್ತೊಂದು ಪಾಯಿಂಟ್ ಐದು ದಿನದಾಗ ಮಾಡ್ತಾರೆ. ಅಂದ್ರೆ ಆರು ಮೆನ್ ಈಕ್ವಲ್ ಟು ಎಂಟು ಮೆನ್ ಆಗತ್ತೆ. ಇದು ಮೆನ್ ಅಪಾನ್ ವುಮೆನ್ ಎಫಿಷಿಯನ್ಸಿ ಏನಾಗತ್ತೆ ಇದು ನಾಲ್ಕು ಬೈ ಮೂರು ಆಗುತ್ತೆ. ಟೋಟಲ್ ವರ್ಕ್ ಏನಾಗತ್ತೆ ಇಲ್ಲಿ ಸಿಕ್ಸ್ ಮೆನ್ನದ ಆರು ಇಂಟು ನಾಲ್ಕು ಟೈಮ್ ಅವ್ರದ್ದು ಇಪ್ಪತ್ತೊಂದು ಪಾಯಿಂಟ್ ಐದು ಐತಿ. ಅಂದ್ರೆ ಟೋಟಲ್ ವರ್ಕ್ ಐನೂರ ಹದಿನಾರು ಆಯ್ತು. ಈ ಐನೂರ ಹದಿನಾರು ವರ್ಕ್ನ ಎಷ್ಟು ಹದಿನಾಲ್ಕು ಗಂಡಸರು ಅಂದ್ರೆ ಎಫಿಷಿಯನ್ಸಿ ನಾಲ್ಕು ಐತಿ, ಪ್ಲಸ್ ಹತ್ತು ಮಹಿಳೆಯರು ಎಫಿಷಿಯನ್ಸಿ ಮೂರು ಐತಿ. ಐನೂರ ಹದಿನಾರು ಡಿವೈಡೆಡ್ ಬೈ ಎಷ್ಟಾಗುತ್ತೆ ಐವತ್ತಾರು ಪ್ಲಸ್ ಮೂವತ್ತು ಅಂದ್ರೆ ಐನೂರ ಹದಿನಾರು ಡಿವೈಡೆಡ್ ಬೈ ಎಂಬತ್ತಾರು, ಎಂಬತ್ತಾರು ಒಂದು ಎಂಬತ್ತಾರಲ್ಲಿ ಅಂದ್ರೆ ಆರು ದಿನ ತೊಗೊಂತಾರೆ. ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕತಿ. ಎತ್ತರವು ಎಂಟು ಪಾಯಿಂಟ್ ಐದು ಮಿಲಿಮೀಟರ್ ಮತ್ತು ತಳದ ವ್ಯಾಸವು ಹತ್ತು ಹತ್ತು ಮಿಲಿಮೀಟರ್ ಆಗಿರುವ ಶಿಲೆಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿರಿ ಅಂತ ಕೊಟ್ಟರೆ, ಇಲ್ಲಿ ಡಯಾಮೀಟರ್ ಹತ್ತು ಮಿಲಿಮೀಟರ್ ಕೊಟ್ಟರೆ ರೇಡಿಯಸ್ ಏನಾಕತಿ ಡಯಾಮೀಟರ್ ಅರ್ಧ ಇರ್ತೈತಿ, ಹತ್ತರದ ಅರ್ಧ ಏನಾಕತಿ ಐದು ಮಿಲಿಮೀಟರ್ ಆಕತಿ. ಟೋಟಲ್ ಸರ್ಫೇಸ್ ಏರಿಯಾ ಫಾರ್ಮುಲಾ ಏನೈತಿ ಇಲ್ಲಿ two pi r into h plus r ಆಕತಿ. ಇದು ಟೂ ಪೈ ಇಂಟು ಐದು, ಹೈಟ್ ಎಷ್ಟು ಕೊಟ್ಟಾನ ಇಲ್ಲಿ ಎಂಟು ಪಾಯಿಂಟ್ ಐದು ಪ್ಲಸ್ ರೇಡಿಯಸ್ ಐದು ಐತಿ. ಇವೆರಡು ಮಲ್ಟಿಪ್ಲೈ ಹತ್ತು ಪೈ ಇಂಟು ನೂ ಹದಿಮೂರು ಪಾಯಿಂಟ್ ಐದು ಆಕತಿ. ಹತ್ತು ಪೈ ಇಂಟು ಮಾಡಿದ್ರೆ ಏನಾಗುತ್ತೆ ನೂರ ಮೂವತ್ತೈದು ಪೈ ಬರ್ತೈತಿ ಟೋಟಲ್ ಏರಿಯಾ. ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕತಿ.
ಒಬ್ಬ ವ್ಯಾಪಾರಿ ಎಲ್ಲ ಬೊಂಬೆಗಳಿಗೆ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ ನೀಡ್ತಾನೆ. ಹಣ ನಗದು ರೂಪದಲ್ಲಿ ಪಾವತಿಸಿದ ಗ್ರಾಹಕರಿಗೆ ಕಡಿತದ ಬೆಲೆಯ ಮೇಲೆ ಮತ್ತೆ ಇನ್ನೂ ಐದು ಪರ್ಸೆಂಟ್ ರಿಯಾಯಿತಿ ನೀಡ್ತಾನೆ. ಹದಿನೆಂಟು ರೂಪಾಯಿ ಹದಿನೆಂಟು ನೂರು ಮೌಲ್ಯದ ಬೊಂಬೆಗೆ ನಗದು ಪಾವತಿಸಿದ್ರೆ ಗ್ರಾಹಕರಿಗೆ ಎಷ್ಟು ಹಣ ನೀಡ್ಬೇಕಂತ ಕೇಳಿದ್ರೆ ನೋಡ್ರಿ, ಹದಿನೆಂಟು ನೂರು ರೂಪಾಯಿ ಅದ್ರದ್ದು ಬೆಲೆ ಐತಿ. ಡಿಸ್ಕೌಂಟ್ ಎಷ್ಟು ಕೊಡ್ತಾನೆ? ಇಪ್ಪತ್ತು ಪರ್ಸೆಂಟ್ ಅಂದ್ರೆ ಅದು ಒನ್ ಬೈ ಫೈವ್ ಆಗುತ್ತೆ. ಅಂದ್ರೆ ಎಷ್ಟಾಗುತ್ತೆ? ನಾಲ್ಕು ಬೈ ಫೈವ್ ಐತಿ. ಅವನ್ನ ನಗದು ಪಾವತಿ ಮಾಡಿದ್ರೆ ಎಷ್ಟು ಎಕ್ಸ್ಟ್ರಾ ಐದು ಪರ್ಸೆಂಟ್ ಅಂದ್ರೆ ಹತ್ತೊಂಬತ್ತು ಡಿವೈಡ್ ಬೈ ಇಪ್ಪತ್ತು ಆಗುತ್ತೆ. ಇದು ಐದು ಇಪ್ಪತ್ತು ನೂರು ಆಯ್ತು, ಎರಡು ಜೀರೋ ಕ್ಯಾನ್ಸಲ್ ಆಗಿ ಏನಾಗುತ್ತೆ ಇಲ್ಲಿ ಹದಿನಾಲ್ಕು ಹದಿನೆಂಟು ಇಂಟು ನಾಲ್ಕು ಇಂಟು ಹತ್ತೊಂಬತ್ತು ಮಾಡಿದ್ರೆ ಹದಿಮೂರು ನೂರ ಅರವತ್ತೆಂಟು ರೂಪಾಯಿ ಆಕತಿ. ಆಪ್ಷನ್ ಇಲ್ಲಿ ಡಿ ಕರೆಕ್ಟ್ ಆಕತಿ. ಒಬ್ಬ ಅಂಗಡಿ ಮಾಲೀಕರು ತಮ್ಮ ಸರಕಿನ ಬ ಖರೀದಿ ಮೇಲೆ ಹತ್ತು ಪರ್ಸೆಂಟ್ ನಷ್ಟದಲ್ಲಿ ಮಾರ್ತಾನೆ. ಅಂದ್ರೆ ಕಾಸ್ಟ್ ಪ್ರೈಸ್ ಸೆಲ್ಲಿಂಗ್ ಪ್ರೈಸ್ ಏನಾಕತಿ ಇಲ್ಲಿ ಹತ್ತು ಪರ್ಸೆಂಟ್ ಲಾಸ್ಟ್ನಾಗ ಹತ್ತು ಇತ್ತು ಅಂದ್ರೆ ಒಂಬತ್ತು ಆಕತಿ. ಆಮೇಲೆ ಅದರ ತೂಕವನ್ನು ಮೂವತ್ತು ಪರ್ಸೆಂಟ್ ಕಡಿಮೆ ಕೊಡ್ತಾನವ. ಅಂದ್ರೆ ಇಲ್ಲಿ ನೋಡ್ರಿ, ಅವು ಕಾಸ್ಟ್ ಎಷ್ಟು ಕೊಡ್ತಾನವ? ಎಪ್ಪತ್ತು ಕೊಡ್ತಾನೆ. ಅದಕ್ಕೆ ಕೊಡುವಾಗ ಎಷ್ಟು ಅಂತ ತೊಗೊತಾನ? ನೂರು ಅಂತ ತೊಗೊತಾನೆ. ಇಲ್ಲಿ ಮೂವತ್ತು ಪರ್ಸೆಂಟ್ ಪ್ರಾಫಿಟ್ ಆತಿಲ್ಲಿ. ಇದೇನಾಯ್ತು? ಎರಡು ಜೀರೋ ಎರಡು ಜೀರೋ ಕ್ಯಾನ್ಸಲ್ ಆಗಿ ರೇಷಿಯೋ ಏನೈತಿ? ಏಳು ಒಂಬತ್ತು ಆಯ್ತು. ಪ್ರಾಫಿಟ್ ಎಷ್ಟಾಯ್ತು ಇಲ್ಲಿ? ಎರಡು ಡಿವೈಡೆಡ್ ಬೈ ಏಳು ಇಂಟು ನೂರು ಆಕತಿ. ಅಂದ್ರೆ ಇಪ್ಪತ್ತ ಎಂಟು ಪಾಯಿಂಟ್ ಐದು ಆರು ಪರ್ಸೆಂಟೇಜ್ ಪ್ರಾಫಿಟ್ ಆಕತಿ. ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕತಿ.